ಚಿಕ್ಕಬಳ್ಳಾಪುರದಲ್ಲಿ ಸಂಸದರ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ರಾಜ್ಯ ವಕ್ತಾರ ಚಂದ್ರಶೇಖರ್ ಅವರು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಯಲ್ಲಿ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದೆ ಎಂದು ಆರೋಪಿಸಿದರು. ರಾಜ್ಯದ ಖಜಾನೆಯನ್ನು ಕಾಂಗ್ರೆಸ್ ಸರ್ಕಾರ ಖಾಲಿ ಮಾಡಿದೆ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ ಎಂದು ದೂರಿದರು. ಬೆಂಗಳೂರಿನ ರಸ್ತೆ ಗುಂಡಿಗಳಲ್ಲಿ ಬಿದ್ದು ಈಗಾಗಲೇ 7 ಮಂದಿ ಮೃತಪಟ್ಟಿದ್ದಾರೆ. ಆದರೆ ಸರ್ಕಾರ ಮಾತ್ರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಚಂದ್ರಶೇಖರ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಸಾಧ್ಯವಿಲ್ಲ ಎಂದು ಹೇಳುತ್ತಿರುವ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗಾಗಿ ಸುಮಾರು 60 ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಆದರೆ ಬಜೆಟ್ನಲ್ಲಿ 80% ಹಣ ಎಲ್ಲಿಗೆ ಹೋಗುತ್ತಿದೆ ಎಂಬುದು ಪ್ರಶ್ನಾರ್ಹವಾಗಿದೆ ಎಂದು ಹೇಳಿದರು. ಸುರಂಗ ಮಾರ್ಗ ನಿರ್ಮಾಣಕ್ಕಾಗಿ 40 ಕೋಟಿ ರೂಪಾಯಿಗಳನ್ನ ನೀಡಲು ಮುಂದಾಗಿರುವಂತಹ ಸರ್ಕಾರಕ್ಕೆ ರಸ್ತೆ ಗುಂಡಿಗಳನ್ನ ಮುಚ್ಚಲು ಸಾಧ್ಯವಾಗುತ್ತಿಲ್ಲ. ಅಭಿವೃದ್ಧಿ ಶೂನ್ಯವನ್ನ ಮುಚ್ಚಿ ಹಾಕಲು ಮುಖ್ಯಮಂತ್ರಿ ಬದಲಾವಣೆ ವಿಷಯವನ್ನ ಚರ್ಚೆಗೆ ತರಲಾಗುತ್ತಿದೆ ಎಂದು ಟೀಕಿಸಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರಗೌಡ ಮಾತನಾಡಿ, ರೈತರ ಪರವಾಗಿ ರಾಜ್ಯ ಸರ್ಕಾರ ಯಾವುದೇ ಕೆಲಸ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಮುಸ್ಲಿಮರು ಹಿಂದೂ ಧರ್ಮದ ದೇವತೆಗಳ ಬಗ್ಗೆ ಅವಹೇಳನಕಾರಿಯಾಗಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ಶ್ರೀನಿವಾಸ ಸಾಗರದಲ್ಲಿ ಗಂಗಮ್ಮ ತಾಯಿಯ ಮೇಲೆ ಮುಸ್ಲಿಂ ಮಹಿಳೆಯರು ಕಾಲಿಟ್ಟ ಘಟನೆಯನ್ನು ಉದಾಹರಣೆಯಾಗಿ ನೀಡಿದರು. ಪೆರಿಸಂದ್ರ ಜೋಳದ ವ್ಯಾಪಾರಸ್ಥರಿಗೆ ಆಗಿರುವ ಅನ್ಯಾಯ ಖಂಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸುವುದಾಗಿ ತಿಳಿಸಿದರು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳ ಮೇಲಿನ ಶೂ ಎಸೆತ ಪ್ರಕರಣವನ್ನು ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ ಎಂದು ಚಂದ್ರಶೇಖರ್ ಹೇಳಿದರು. ದಾಖಲೆಗಳಿಲ್ಲದೆ ಗಾಳಿಯಲ್ಲಿ ಗುಂಡು ಹಾರಿಸುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡುತ್ತಿದೆ. ಮುಂಬರುವ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರಲಿದ್ದು, ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮುಸ್ಲಿಮರಿಗೆ ಹೆಚ್ಚಿನ ಬೆಂಬಲ ಬಂದಂತಾಗಿದೆ ಮತ್ತು ಮನಸ್ಸಿಗೆ ಬಂದಂತೆ ಸಮಾಜವನ್ನ ಹಾಳು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಬೆಳೆಗಳಾಗಲಿ, ಎಲ್ಲ ಬೆಳೆಗಳು, ಎಲ್ಲ ರೈತ
ಕೊಟ್ಟಿದ್ದಾರೆ. ರೈತರಿಗೆ ಯಾವುದೇ ಒಂದೇ ಒಂದು ಪರ್ಸೆಂಟ್ ಕೂಡ ಇವತ್ತು ರೈತರ ಪರವಾಗಿ ಈ ಕಾಂಗ್ರೆಸ್ ಸರ್ಕಾರ ನಿಂತಿಲ್ಲ. ಇವತ್ತು ಕುರ್ಚಿ ಕಿತ್ತಾಟದಲ್ಲಿ ಇವತ್ತು ಹೊರಟಿದೆ. ಈ ಒಂದು ಚಿಕ್ಕಬಳ್ಳಾಪುರ ಬಯಲುಸೀಮೆದು ಕೂಡ ಮಾಧ್ಯಮ ಮಿತ್ರರು ಇವತ್ತು ಕೇಳ್ತಾ ಇದ್ರು. ಇವತ್ತು ಎತ್ತಿನ ಹೊಳೆ ನೀರು ಬರುತ್ತೆ ಅಂತಕ್ಕಂಥದ್ದನ್ನ ಇವತ್ತು 30,000 ಕೋಟಿಗೆ ಹೋಗಿದೆ. ಅದು 2 ವರ್ಷದಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ರೆ ಇದು ಯಾವತ್ತು ಬರುತ್ತೆ ಅಂತಂದು ಇವತ್ತು ನಿಗದಿ ಆಗಿರ್ತಕ್ಕಂಥ ದಿನಾಂಕ ಕೂಡ ಇದಕ್ಕಿಲ್ಲ. ಕೆಲಸ ಕೂಡ ದೊಡ್ಡ ಮಟ್ಟಕ್ಕೆ ನಡೀತಾ ಇಲ್ಲ. ಈ HN valley ನೀರು ಕೂಡ ಮೂರನೇ ಹಂತದ್ದು ಕೂಡ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಚಕಾರ ಎತ್ತಾ ಇಲ್ಲ.
ಇವತ್ತು ಕೃಷ್ಣಾ ನದಿಯ ನೀರು ತರ್ತಕ್ಕಂಥ ಕೆಲಸನ ಮಾಡಬೇಕು ಅಂತ ಸಂಸದರು ಕೂಡ ಈಗಾಗಲೇ ಆಂಧ್ರ ಮುಖ್ಯಮಂತ್ರಿ ಹತ್ರ ಮಾತಾಡಿದ್ದಾರೆ. ಅದನ್ನು ಮುಂದುವರ್ತಕ್ಕಂಥ ಕೆಲಸನೂ ಮಾಡಿ ಮುಂದಿನ ದಿನಗಳಲ್ಲಿ HN ವ್ಯಾಲಿಯಲ್ಲಿ ಬರ್ತಕ್ಕಂಥ ನೀರು ಅವಶ್ಯಕತೆನೇ ಇಲ್ಲ ನಮ್ಗೆ. ಬರ್ತಾ ಇದ್ದ ಒಂದು ಹೆಚ್ಚಿನ ನೀರು ಬಂದು ಕೃಷ್ಣಾ ನದಿ ನೀರು ಬಂತು ಅಂತ ಹೇಳಿದ್ರೆ ಸ್ವಚ್ಛವಾಗಿರೋ ನೀರು ಬರ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಹೋರಾಟವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ಏನು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 52 ಲಕ್ಷ ರೈತರಿಗೆ ಕೇಂದ್ರದಿಂದ 6,000 ರೂಪಾಯಿ ಒಬ್ಬೊಬ್ಬ ರೈತರಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದು, ಅದೇ ರೀತಿ ಯಡಿಯೂರಪ್ಪನವರು ಸರ್ಕಾರ ಇದ್ದಾಗ 6,000 ಜೊತೆಗೆ 4,000 ಹಾಕಿ 10,000 ಕೊಡ್ತಾ ಇದ್ರು. ಅದನ್ನು ಇವತ್ತು ಕಿತ್ತು ಬಿಸಾಕಿದ್ದಾರೆ. ರೈತರಿಗೆ ಯಾವುದೇ ಒಂದೇ ಒಂದು ಪರ್ಸೆಂಟ್ ಕೂಡ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ನಿನ್ನೆ ಒಂದು ದೊಡ್ಡ ಮಟ್ಟಕ್ಕೆ ಒಬ್ಬ ರೈತರ ಬೆಳೆಗಳನ್ನ ಬೆಳೆದು ಜೋಳ ಬೆಳೆದ್ರೆ ಒಂದು ಎಕರೆಗೆ 50,000 1 ಲಕ್ಷನೋ ಬರುತ್ತೆ. ಅಷ್ಟಷ್ಟು ದುಡ್ಡು ಬರ್ತಾ ಇರೋದು ಜೋಳದಲ್ಲೇನೆ. ಆ ಜೋಳ ಒಂದು ರೈತರ ಹತ್ರ ವ್ಯಾಪಾರ ಮಾಡ್ಕೊಂಡು ಏನು ನಿನ್ನೆ DN Ramakrishna ಅಂತಕ್ಕಂಥ ವ್ಯಾಪಾರಿ ಒಂದು ಪೆರಸಂದ್ರದವರು ರೈತರ ಹತ್ರ ಪರ್ಚೇಸ್ ಮಾಡ್ಕೊಂಡು ಅದನ್ನ ಹೈದರಾಬಾದ್ ಅಲ್ಲಿ ಸಾಬ್ರಿಗೆ, ಮುಸ್ಲಿಮರಿಗೆ ಅವ್ರು ವ್ಯಾಪಾರ ಮಾಡ್ತಕ್ಕಂಥದ್ದು, ರೈತರು ಬೆಳೀತಾರೆ, ಒಂದಷ್ಟು ಜನ ವ್ಯಾಪಾರ ಮಾಡ್ತಕ್ಕಂಥವ್ರು ಹಿಂದೂಗಳೇ ಇದ್ದಾರೆ, ಅವ್ರು ಮಾರ್ತಕ್ಕಂಥದ್ದನ್ನ ಕೆಲವರು ಮುಸ್ಲಿಮರು ಪರ್ಚೇಸ್ ಮಾಡ್ತಾರೆ. ಈಗ ಶಿಡ್ಲಘಟ್ಟದಲ್ಲಿ 90% ಮುಸ್ಲಿಮಾನರು ರೇಷ್ಮೆಯನ್ನ ಪರ್ಚೇಸ್ ಮಾಡ್ತಾರೆ, ಕೈಗಾರಿಕೆಯಲ್ಲಿ ನೂಲು ತೆಗಿತಾರೆ, ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಯಾವತ್ತೂ ಈ ದೊಡ್ಡ ಮಟ್ಟಕ್ಕೆ ಕಿತ್ತಾಟ ಆಗಿಲ್ಲ. ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು ಮುಸಲ್ಮಾನರು ಮಾಡಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿದ ತಕ್ಷಣ ಮುಸಲ್ಮಾನರಿಗೆ ಇದ್ದಕ್ಕಿದ್ದಂಗೆನೆ ಅವ್ರಿಗೆ ಶಕ್ತಿ ಬಂದ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಏನಾದ್ರೂ ಮಾಡಿದ್ರೆ ನಡೀತದೆ ಅಂತ.
ರಾಜ್ಯ ಎಲ್ಲ ಸುಭಿಕ್ಷವಾಗಿದ್ದಾಗ, ಮಳೆ ಬೆಳೆ ಚೆನ್ನಾಗಿದ್ದಾಗ, ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದ್ದಾಗ, ಟ್ಯಾಕ್ಸ್ ಕಲೆಕ್ಷನ್ ಜೋರಿದ್ದಾಗ, ಏನು ಖಜಾನೆ ತುಂಬಿ ತುಳುತ್ತಿದ್ದಾಗ, ಎಲ್ಲಾ ಕೆಲಸಗಳು ಚೆನ್ನಾಗಿದ್ದಾಗ, ಆ ಸಂದರ್ಭದಲ್ಲಿ ಯಾರೋ ಒಬ್ರು ಅಧಿಕಾರದ ವಿಚಾರದಲ್ಲಿ ಮಾತಾಡೋದು ಅದಕ್ಕೊಂದು ಅರ್ಥ ಇರುತ್ತೆ. ಇವತ್ತು ಇಡೀ ದೇಶದೊಳಗಡೆಗೆ ನರಕ ಅಂತ ಯಾವ್ದಾದ್ರು ಇದ್ರೆ ಪಂಜಾಬ್ ಬಿಟ್ರೆ ನೆಕ್ಸ್ಟ್ ಕರ್ನಾಟಕ ಕೂತಿದೆ. ಸಂಬಳಗಳನ್ನ ಕೊಡ್ಲಿಕ್ಕೆ ಆಗ್ತಿಲ್ಲ. ನಾನಾಗ್ಲೇ ಹೇಳ್ದೆ, ಟೀಚರ್ಸ್ ರೀ, ಪಾಲಿಕೆಯ ಶಿಕ್ಷಕರ ಹಣ 4 ತಿಂಗಳಿಂದ ಬಂದಿಲ್ಲ ರೀ. ಎಲ್ಲಿ ಹೋಗ್ರಿ, ಎಲ್ಲೋಗ್ರಿ ಬದುಕ್ಬೇಕು ಅವರು? 4 ತಿಂಗಳಿಂದ ಅವ್ರಿಗೆ ಸಂಬಳ ಕೊಡ್ಲಿಕ್ಕೆ ದುಡ್ಡಿಲ್ಲ. ನಿನ್ನೆ ಒಬ್ರು KSRTC officer ಒಬ್ರು ಹೇಳ್ತಾ ಇದ್ರು, ಮೊದಲು ಏನಾದ್ರು ಪಾರ್ಟ್ಸ್ ಗಳನ್ನು ಹೋಗಿದ್ದೇವೆ ಅಂತೇಳಿ ಟೆಂಡರ್ ಹಾಕಿದ್ರೆ 20 ದಿವಸದೊಳಗಡೆ ಪಾರ್ಟ್ಸ್ ಬರ್ಬೇಕಿತ್ತಂತೆ. 7 ತಿಂಗಳಿಂದ ಪಾರ್ಟ್ಸ್ ಬಂದಿಲ್ಲ ರೀ. ಏನ್ ಹೇಳ್ತಾರೆ ಅಂತ ಗೊತ್ತಾ? ಹೇಗೋ ಮ್ಯಾನೇಜ್ ಮಾಡಿ, ಹೇಗೋ ಮ್ಯಾನೇಜ್ ಮಾಡಿ ಅಂತೇಳಿ. ಅರ್ಧಕ್ಕರ್ಧ ಬಸ್ಗಳು ರೋಡಲ್ಲೇ ನಿಂತ್ಕೊಂತವೆ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಡೀಸೆಲ್ಗೆ ಅಲ್ಲೇ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ, ನಮ್ಮದು ಟೆಂಡರ್ ಹಾಕ್ಬಿಟ್ಟು ಕೇಳಬೇಡಿ ಅಂತ ಸರ್ಕಾರ ಹೇಳುತ್ತಂತೆ. ಪೊಲೀಸ್ ಇಲಾಖೆಗೆ ಡೀಸೆಲ್ ಹಾಕ್ಸೋಕೆ ಇವ್ರ ಹತ್ರ ಯೋಗ್ಯತೆ ಇಲ್ಲ, ಇವ್ರ ಹತ್ರ ದುಡ್ಡಿಲ್ಲ. ಹಂಗೆ ಬರ್ಬಾದ್ ಮಾಡಿಟ್ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರವನ್ನ, ಖಜಾನೆಯನ್ನ. ಆ ಕಡೆಗೆ ಗಮನ ಕೊಡೋದು ಬಿಟ್ಬಿಟ್ಟು ಸಿದ್ದರಾಮಯ್ಯನವ್ರಿಗೆ, DK Shivakumar ಅವರಿಗೆ, ಜಾರಕಿಹೊಳಿ ಅವರಿಗೆ, ಮುನಿಯಪ್ಪನವ್ರಿಗೆ, ಪರಮೇಶ್ವರ್ಗೆ ಯಾವುದೇ ಜ್ಞಾನ ಬಂದಿರೋದು ಅದ್ ಯಾವ್ದೋ ಒಂದು ಕುರ್ಚಿ ಅಂತೆ.
ಹೆಣದ ಮೇಲೆ ಹಾಕೊಂಡು ಹೋಗ್ತಾರ, ರಾಜ್ಯವೇ ಮುಳುಗೋದ್ಮೇಲೆ ಕುರ್ಚಿಯನ್ನ. ಸ್ವಲ್ಪ ಪರಿಜ್ಞಾನ ಬೇಡವೇನ್ರಿ ಇವ್ರಿಗೆ? ಸ್ವಲ್ಪ ಪರಿಜ್ಞಾನ ಬೇಡವಾ? ಇವತ್ತು ನೋಡಿ, ಈರುಳ್ಳಿ ಬೆಳೆಗಾರರ ಬಾಳು ನರ ನರ ನರಕ ಆಗೋಗಿದೆ. ಬಂಧುಗಳೇ, ನಿಮ್ಗೆ ಈರುಳ್ಳಿ ಬೆಳೆಗಾರರ ವಿಚಾರ ಗೊತ್ತಿಲ್ಲ, ನಿಮ್ಗೆ ಗೊತ್ತಾಗಿರುತ್ತೆ. ಇವತ್ತು ಒಂದು ಕ್ವಿಂಟಲ್ ಈರುಳ್ಳಿ ಬೆಳೆಯೋದಕ್ಕೆ ಖರ್ಚು 1500 1500 ಖರ್ಚು ಬೀಳುತ್ತೆ ಇವ್ರೆ, ಖರ್ಚು. ಇವತ್ತು ಮಾರ್ಕೆಟ್ ಅಲ್ಲಿ ಎಷ್ಟು ನಡೀತಿದೆ ಗೊತ್ತಾ? 700 ರೂಪಾಯಿ, 800 ರೂಪಾಯಿ. ಯಾರಾದ್ರೂ ಒಂದು ಲೋಡ್ ತಗೊಂಡು ಒಬ್ಬ ರೈತ ಮಾರ್ಕೆಟ್ಗೆ ಹೋಗ್ತಾ ಇದ್ದಾನೆ, ಯಶವಂತಪುರ ಮಾರ್ಕೆಟ್ಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆ ಮನೆಯಲ್ಲಿ ಆ ತಾಯಿ ಕಾಯ್ತಾ ಕೂತ್ಕೋತಾಳೆ, ನನ್ ಮಗ ಇವತ್ತು ಮಾರಾಟ ಮಾಡಕ್ ಹೋಗೋನೆ, ಈ ಜೀವನ ಮಾಡೋದಕ್ಕೆ ಏನೋ ಸ್ವಲ್ಪ ಹಣ ಬರುತ್ತೆ ಅಂತೇಳಿ. ಆ ಹೆಂಡತಿ ಕಾಯ್ತಾ ಕೂತಿರ್ತಾಳೆ, ನನ್ನ ಗಂಡ ಮಾರಾಟ ಮಾಡೋದಕ್ಕೆ ಇವತ್ತು ಬೆಂಗಳೂರಿಗೆ ಹೋಗಿದ್ದಾನೆ, ಬರ್ಬೇಕಾದ್ರೆ ಒಂಚೂರು ಹಣ ತರ್ತಾನೆ, ಮಕ್ಕಳಿಗೆ ಎರಡು ಹೊತ್ತು ಊಟ ಹಾಕ್ಬೋದು ಅಂತ ಹೇಳಿ. ಅದ್ರ ಕೈಯಿಂದ ದುಡ್ಡು ಕಳ್ಕೊಂಡು ಸಾಲಗಾರಾಗಿ ಮುಖ ಮುಟ್ಕೊಂಡು ಇಟ್ಕೊಂಡ್ ಬಂದ್ರೆ ಯಾರೀ ದಿಕ್ಕಾಗ್ತಾರೆ ಇವತ್ತು? ಈ ಸರ್ಕಾರಕ್ಕೆ ಕಣ್ಣು ಕಿವಿ ಕೇಳಿಸ್ತಾನೆ ಇಲ್ವಾ? 700 ರೂಪಾಯಿ 800 ರೂಪಾಯಿ ಬಂದ್ ಕೂತಿದೆಯಲ್ಲ, 6,000 7,000 ಒಂದು ಕ್ವಿಂಟಾಲಿಗೆ ನಡೀತಿದ್ದು, ಒಂದು ಟನ್ನಿಗೆ ನಡೀತಿದ್ದು 700 800 ಬಂದ್ ಕೂತಿದೆಯಲ್ಲ. ಬಳ್ಳಾರಿ ಕಡೆ, ಹೊಸಪೇಟೆ ಕಡೆಗೆ ಇನ್ನೂ ಏನು ತೆಗ್ದೇ ಇಲ್ಲ ಈರುಳ್ಳಿನ. ತೆಗಿಯೋದಕ್ಕೆ ದುಡ್ಡು ಹೇಗೆ ಖರ್ಚು ಮಾಡ್ಬೇಕು ಅಂತೇಳಿ ಅದ್ರ ಮೇಲೆ ಇದನ್ನ ನೋಡಿತಾ ಇದ್ದಾರೆ, ಟ್ಯಾಕ್ಸ್ ಹೊಡಿತಾ ಇದ್ದಾರೆ. ತೆಗಿಯಕ್ಕೂ ದುಡ್ಡಿಲ್ಲ ಅಂತ ಬಾಳ್ ಬಂದ್ಬಿಟ್ಟಿದೆ. ಪಕ್ಕದಲ್ಲೇ ಇರ್ತಕ್ಕಂಥ ಆಂಧ್ರ ಪ್ರದೇಶ ಒಂದು ಕ್ವಿಂಟಾಲಿಗೆ 1200 ರೂಪಾಯಿ ಬೆಂಬಲ ಬೆಲೆ ಕೊಡ್ತಾ ಇದೆ. MSP 1200 ರೂಪಾಯಿ ಪಕ್ಕದಲ್ಲಿ ಇರ್ತಕ್ಕಂಥ ಆಂಧ್ರ ಸರ್ಕಾರ. ಪ್ರವಾಹ ಆಗ್ಬೇಕಾರೆ ಆ ಕಲಬುರಗಿ ಸಚಿವ ಅಲ್ಲಿಂದ ಬಿಟ್ಬಿಟ್ಟು RSS ವಿಚಾರ ಮಾತಾಡ್ತಾರೆ. ಆ ವಿಚಾರದಲ್ಲಿ ಹೇಳ್ಕೊಂತ ಬಂದು ಇವನ್ ಈರುಳ್ಳಿ ಬೆಳೆಗಳಾಗ್ಲಿ, ಎಲ್ಲ ಬೆಳೆಗಳು, ಎಲ್ಲ ರೈತರ ವಿಚಾರವೇ ಮಾತಾಡಿದ್ದು. ನಾವು ಈವನ್ ಎದುರುದು ತಾರ್ಕಿಕ ಹಂಚಿಕೆ ತಗೊಂಡೋದ್ವಿ, ಯಾವ್ದು ಗೊಬ್ಬರದ.